Hi hello friends, welcome back to our channel. ಸ್ನೇಹಿತರೆ, ಈ ಬಾರಿಯ ಸರಿಗಮಪ ಕಾರ್ಯಕ್ರಮ ಬಹಳಷ್ಟು ವಿಷಯಗಳಿಗೆ ಸುದ್ದಿ ಮಾಡಿತ್ತು, ಸದ್ದು ಮಾಡಿತ್ತು. ಅಲ್ಲದೆ ಅಭಿಮಾನಿಗಳ ನಿರಾಸೆಗೂ ಕೂಡ ಕಾರಣವಾಯಿತು. ಹೀಗಿರುವಾಗಲೇ ಇದೀಗ ಸರಿಗಮಪ ಫಿನಾಲೆ ಇವತ್ತು ನಡೀತಾ ಇದ್ದು, ಈ ಒಂದು ಕಾರ್ಯಕ್ರಮದಲ್ಲಿ ಬಾಳು ಬೆಳಗುಂದಿ ಗೆಲ್ಲೋದು ಡೌಟ್ ಅಂತ ಹೇಳಲಾಗ್ತಾ ಇದ್ದು, ಸತ್ಯವನ್ನ ಈಗ ಬಯಲು ಮಾಡಿದ್ದಾರೆ ಅನ್ನುವಂತಹ ಮಾತುಗಳು ಕೇಳಿ ಬರ್ತಾ ಇದೆ. ಹಾಗಾದ್ರೆ ಕನ್ನಡದ ಸರಿಗಮಪ ಅದ್ದೂರಿ ಫಿನಾಲೆಯ ಒಂದಷ್ಟು ವಿಚಾರಗಳ ಬಗ್ಗೆ ನಾನು ನಿಮಗೆ ಹೇಳ್ತಾ ಹೋಗ್ತೀನಿ. ಅದಕ್ಕಿಂತ ಮೊದಲು ನೀವಿನ್ನ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿ ಬರ್ತಕ್ಕಂಥ ಬೆಲ್ ಐಕಾನ್ ಮೇಲೆ ಮರೀದೆ ಕ್ಲಿಕ್ ಮಾಡ್ಕೊಳ್ಳಿ. ಹಾಗೆ ಈ ವಿಡಿಯೋವನ್ನು ಎಲ್ಲ ಕಡೆ ಶೇರ್ ಮಾಡಿ. ಹೌದು, ಕಳೆದ ಸೀಸನ್ಗಳಿಗೆ ಹೋಲಿಸ್ಕೊಂಡ್ರೆ ಈ ಬಾರಿಯ ಸರಿಗಮಪ ಸೀಸನ್ ಮೇಲೆ ಬಹಳಷ್ಟು ಜನರಿಗೆ ನಂಬಿಕೆ ಇತ್ತು. ಹಾಗೆ ಒಂದಷ್ಟು ಸ್ಪರ್ಧಿಗಳು ಕೂಡ ಗೆಲ್ತಾರೆ, ಇವರೇ ಗೆಲ್ಲಬೇಕು, ಇವರೇ ಮುಂದಿನ ಕನ್ನಡ ಚಿತ್ರರಂಗದ ಸಂಗೀತಗಾರರು ಅಂತ ಒಂದಷ್ಟು ಜನ ಫೀಲ್ ಮಾಡ್ಕೊಂಡಿದ್ರು, ಹಾಗೆ ಫಿಕ್ಸ್ ಆಗ್ಬಿಟ್ಟಿದ್ರು. ಆದರೆ ಅಭಿಮಾನಿಗಳ ಒಂದು ಆಸೆ ಆಕಾಂಕ್ಷೆ ಎಲ್ಲವನ್ನ ಕೂಡ ಇದೀಗ ಸರಿಗಮಪ ಕಾರ್ಯಕ್ರಮ ನಿರಾಸೆ ಮಾಡಿದ್ದು, ಅಂದುಕೊಂಡಂತೆ ಯಾರು ಕೂಡ ಇದೀಗ ಫಿನಾಲಿಯನ್ನ ತಲುಪಿಲ್ಲ. ಹೀಗಿರುವಾಗ ಸರಿಗಮಪ ಕಾರ್ಯಕ್ರಮವನ್ನ ಜೀ ಕನ್ನಡ ವಾಹಿನಿಯವರು ಕೇವಲ ಟಿ ಆರ್ ಪಿಗೋಸ್ಕರ ನಡೆಸ್ತಿದ್ದಾರೆ, ಪ್ರತಿಭೆಗಳಿಗೆ ಬೆಲೆ ಕೊಡ್ತಾ ಇಲ್ಲ. ಇವರಿಗೆ ಗಾಯಕರು ಬೇಡ, ಬದಲಿಗೆ ಡ್ರಾಮಾ ಮಾಡೋರು ಬೇಕು. ಜೊತೆಗೆ ಟಿ ಆರ್ ಪಿಯಲ್ಲಿ ಮುಂಚೂಣಿಯಲ್ಲಿ ಯಾರು ಬರ್ತಾರೋ, ಯಾರು ಒಂದಷ್ಟು ಜನರ ಅಭಿಮಾನವನ್ನ ಗಳಿಸ್ಕೊಂಡಿರ್ತಾರೋ ಅಥವಾ ಒಂದಷ್ಟು ಜನರ ಮಧ್ಯದಲ್ಲಿ ನಿಂತರೂ ಕೂಡ ಗುರುತಿಸ್ಕೊಳ್ತಾರೋ ಅಂಥವರನ್ನ ಮಾತ್ರ ಇದೀಗ ಗೆಲ್ಲಿಸಬೇಕು ಅಂತ ಈಗ ಫಿನಾಲೆ ಹಂತದಲ್ಲಿ ಸರಿಗಮಪ ಕಾರ್ಯಕ್ರಮದಲ್ಲಿ ಜೀ ಕನ್ನಡ ವಾಹಿನಿಯ ಒಂದು ಕಾರ್ಯಕ್ರಮದ ಆಯೋಜಕರು ನಿರ್ಧಾರ ಮಾಡಿಬಿಟ್ಟಿದ್ದಾರೆ. ಹೀಗಾಗಿ ಪ್ರತಿಭೆಗಳಿಗೆ ಬೆಲೆ ಕೊಡ್ತಾ ಇಲ್ಲ, ಅರ್ಹ ಪ್ರತಿಭೆಗಳು ಈ ಬಾರಿ ಸೀಸನ್ನಲ್ಲಿ ಗೆಲ್ತಿಲ್ಲ ಅನ್ನುವಂಥದ್ದು ಒಂದಷ್ಟು ಜನರ ಬೇಸರದ ಸಂಗತಿ. ಈ ವಿಚಾರ ನಡೀತಿದ್ದಂತೆ ಇದೀಗ ವೋಟಿಂಗ್ ಲೈನ್ ಕೂಡ ಓಪನ್ ಆಗಿತ್ತು. ಆದರೆ ವೋಟಿಂಗ್ ಲೈನ್ ಓಪನ್ ಆದರೂ ಕೂಡ ಯಾರೂ ಸರಿಯಾಗಿ ವೋಟ್ ಮಾಡಿಲ್ಲ ಅನ್ನುವಂತಹ ಮಾತುಗಳು ಕೇಳಿ ಬರ್ತಾ ಇದ್ದು, ಹೀಗಾಗಿ ಬಾಳು ಬೆಳಗುಂದಿ ಕೂಡ ಗೆಲ್ಲೋದು ಡೌಟು. ಅವರು ಕೂಡ ಇದೀಗ ಫಿನಾಲೆ ಕಾರ್ಯಕ್ರಮದಿಂದ ಹೊರಗಡೆ ಬರೋ ಸಾಧ್ಯತೆಗಳು ಇದೆ ಅಂತ ಹೇಳಲಾಗ್ತಾ ಇದೆ. ನಿಮ್ಮ ಪ್ರಕಾರ ಯಾರು ಗೆಲ್ಲಬೇಕು, ಯಾರು ಗೆದ್ರೆ ಬೆಸ್ಟು? ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಮೆಂಟ್ ಮಾಡಿ. ವಿಡಿಯೋ ಇಷ್ಟ ಲೈಕ್ ಕೊಟ್ಟು ಶೇರ್ ಮಾಡಿ. ತಪ್ಪದೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.